ಒಂದು ಫ್ರೆಂಡ್ಶಿಪ್ನ ಪ್ರಬುದ್ಧತೆ ಅನ್ನೋದು ಒಂದು ತಗೊಳುತ್ತೆ ಇಬ್ರಿಗೂ. ಅಪ್ಪಂಗೂ ನಾನು ಅದನ್ನೇ ಹೇಳೋದು, ಅಂಕಲ್ಗೂ ನಾನು ಅದನ್ನೇ ಹೇಳೋದು. ಅವ್ರು ನನ್ನ ಬಾಯಿ ತುಂಬ ಮಗಳೇ ಅಂತಾರೆ. ಯಾವಾಗ ವಿಶ್ವೇಶ್ವರ ಭಟ್ರು ಬೇಕು ನನಗೆ, ಅವ್ರ ಗೆಳೆತನ ವಾಪಸ್ ಬೇಕು. ವಿಶ್ವೇಶ್ವರ ಭಟ್ರು ಮತ್ತು ಅಪ್ಪ, ಅಗೇನ್ it becomes very, ನನ್ನ ಪ್ರಕಾರ ಅದು ಆಗಬಾರ್ದಾಗಿತ್ತು. ಅಂದರೆ ಫ್ರೆಂಡ್ಶಿಪ್ ಅನ್ನೋದಕ್ಕೆ ಇಬ್ಬರು ಕೂಡ ಒಂದು ಸ್ವಲ್ಪ ತಲೆ ಬಾಗಬೇಕಿತ್ತು ಅಂತ ನನಗನ್ಸತ್ತೆ. ಯಾಕಂದರೆ ಅಷ್ಟು ವರ್ಷದ್ದು ವಿಶ್ವೇಶ್ವರ ಭಟ್ರು ಕೂಡ ಅಣ್ಣ ಅಣ್ಣ ಅಂತಿದ್ರು, ಒಂದು ಒಡನಾಟ ತುಂಬ ಇತ್ತು. ಯಾಕಂದರೆ ಅವರು ಸಾಯಂಕಾಲ, ಪ್ರತಿ ಸಾಯಂಕಾಲ, ಎರಡೆರಡು ದಿನದ ಸಾಯಂಕಾಲ ಭೇಟಿ ಮಾಡದೇ ಇರೋ ದಿನ ನಾನು ನೋಡೇ ಇಲ್ಲ. ಅಷ್ಟು ಹತ್ರದಿಂದ ಒಬ್ರನ್ನೊಬ್ರು ಬಲ್ಲರೋರು. ಸೊ ಹಾಗಿತ್ತು. ಅದ್ರ ನಡುವೆ ಬಿರುಕು ಬೇಡ ಆಗಿತ್ತು. ಅದು ನಮಗೆ ತುಂಬ ಘಾಸಿ ಅನ್ನಿಸ್ತು, ನಮಗೆ ಬೇಜಾರಾಯಿತು ಆ್ಯಸ್ ಫ್ಯಾಮಿಲಿ ಮೆಂಬರ್ಸ್, ತುಂಬ ಬೇಜಾರಾಯಿತು. ಆಮೇಲೆ ಅವ್ರುಗಳಿಗೆ ಬೇಜಾರಾಯಿತು, ಒಬ್ರಿಗೊಬ್ರಿಗೆ ಅವ್ರುಗಳೇ ನೊಂದ್ಕೊಂಡಿದ್ದಾರೆ. ಎಲ್ಲೋ ಹಂಬಿಡ್ಬೇಕಾಗಿತ್ತು, ಇಬ್ಬರು ಬಿಡಬೇಕಾಗಿತ್ತು, ಬಿಡಲಿಲ್ಲ. ಅದು ಮಾಡ್ಕೋಬಾರ್ದಾಗಿತ್ತು, ರಾಡಿ ಮಾಡಿಕೊಂಡ್ರು, ಅದಿಷ್ಟ ಆಗಲಿಲ್ಲ.
ಅಮ್ಮ ಏನಾರಂದ್ರ ಅದಕ್ಕೆ?
ಎಲ್ಲರೂ ಅಂದ್ವಿ, ಎಲ್ಲರೂ ಅಂದ್ವಿ, ಟೈಮಿಂಗ್ಸ್ ರಾಂಗ್ ಆಗಿತ್ತು. ಅವು
ಯಾರು ಫಾಲ್ಟ್ ಅನ್ಸುತ್ತೆ?
ಇಬ್ಬರದು, ಒಬ್ಬರದು ಅಂತಲ್ಲ, ಇಬ್ಬರದು. ಅಪ್ಪ ಬೇಕು, ವಿಶ್ವೇಶ್ವರ ಭಟ್ರು ಬೇಕು, ಅವ್ರ ಫ್ರೆಂಡ್ಶಿಪ್ ಬೇಕು, ಒಡನಾಟ ಎಲ್ಲ ಮರ್ತುಬಿಟ್ಟು ಪತ್ರಿಕೋದ್ಯಮದ ದ್ವೇಷನೇ ಇದು ಅಷ್ಟೇ, ಇನ್ನೇನಿಲ್ಲ. ಪರ್ಸ್ನಲ್ ಈಗೋ ಅಷ್ಟೇ, ಇನ್ನೇನೂ ಇಲ್ಲ ಇದು. ಆ ಟೈಮಲ್ಲಿ ಬಿದ್ದರು ಮೀಸೆ ಮಣ್ಣಾಗಬಾರ್ದು ಅನ್ನೋ ಥರದ್ದು ಇಬ್ಬರನ್ನಲ್ಲೂ ಕಾನ್ಸೆಪ್ಟ್ ಉಳ್ಕೋತು ಅಂತ ನಾನು ಅಂದ್ಕೊಳ್ತೀನಿ. ಅದು ಆಗಬಾರ್ದಾಗಿತ್ತು. ಇವರು ಯಾವಾಗ ವಿಶ್ವೇಶ್ವರ ಭಟ್ರು ಬೇಕು ನನಗೆ, ಅವ್ರ ಗೆಳೆತನ ವಾಪಸ್ ಬೇಕು ನನಗೆ ಅಂತ ಅಪ್ಪ ಯಾವಾಗ ಮಗು ಥರ ಹತ್ಕೊಂಡ್ರು, ನಾವು ಅದನ್ನು ಕಣ್ಣಾರೆ ನೋಡಿದ್ವಿ.
ಯಾವಾಗ?
ಒನ್ ಟೈಮ್ ಬಂತು ಅದು, ಆ ಫೇಸ್ ಒಂದು ಬಂತು. ಆವಾಗ ನಾವು ಅವರನ್ನು ಅಪ್ರೋಚ್ ಮಾಡಿದಾಗ ಅವ್ರಿಗೆ ಬೇಡ ಆಗಿತ್ತು, ಅವ್ರಿಗೀಗೋಯ್ತು. ಅವ್ರಿಗೆ ಬೇಕು ಅಂತ ಅನ್ಸ್ಕೊಂಡ ಅಂತ ಅಂದಾಗ ನಮ್ಮ ಅಪ್ಪಂಗೀಗೋಯ್ತು, ಅವ್ರಿಗೆ ಬೇಡ ಆಗಿತ್ತು. ಸೊ ಟೈಮಿಂಗ್ ಮ್ಯಾಚ್ ಆಗಲಿಲ್ಲ ಅವರಿಬ್ಬರು ಒಂದಾಗಲಿಕ್ಕೆ. ಆಮೇಲೆ ಮತ್ತೆ ತಿರ್ಗಾ ಇಬ್ರಿಗೂ ಬೇಕು ಅಂತ ಅಂದಾಗ ಅದು ಮೇಲ್ನೋಟಕ್ಕೆ ಮೂರನೇವ್ರಿಗೆ ಮೆಚ್ಚಕ್ಕೆ ಬೇಕು ಅಂತ ಅನ್ನಿಸ್ಕೊಂಡಂಗಿತ್ತು. ಸೊ ಇಬ್ರಿಗೂ ಬೇಡ ಆಗಿತ್ತು. ಅಷ್ಟೊತ್ತಿಗಾಗಲೇ ಕಾಲ ಮಿಂಚೋಗಿತ್ತು.
ಮೀಟ್ ಆದ್ರ?
ಆಗಲೇ ಇಲ್ಲ, ಆಗಲೇ ಇಲ್ಲ. ಅವರು ಆಗಬೇಕಿತ್ತು, ಬೇಡ ಆಗಿತ್ತು. ಈ ವಯಸ್ಸಲ್ಲಿ ಅಂದರೆ ಒಂದು ಪ್ರಬುದ್ಧತೆ ಅಂತ ಬೆಳೆಯುತ್ತೆ. ಈವನ್ ಅಗ್ನಿ ಶ್ರೀಧರ್ ಅಂಕಲ್ಗೂ ನಾನು ಅದನ್ನೇ ಹೇಳೋದು, ಒಂದು ಫ್ರೆಂಡ್ಶಿಪ್ನ ಪ್ರಬುದ್ಧತೆ ಅನ್ನೋದು ಒಂದು ತಗೊಳುತ್ತೆ ಇಬ್ರಿಗೂ. ಅಪ್ಪಂಗೂ ನಾನು ಅದನ್ನೇ ಹೇಳೋದು, ಅಂಕಲ್ಗೂ ನಾನು ಅದನ್ನೇ ಹೇಳೋದು. ಅವ್ರು ನನ್ನ ಬಾಯಿ ತುಂಬ ಮಗಳೇ ಅಂತಾರೆ.
ಶ್ರೀಧರ್ ಅಂಕಲು. ಸೊ ಇಬ್ಬರಲ್ಲೂ ನಂಗೆ ಅನ್ಸೋದಾದೆ ಆ ಪ್ರಬುದ್ಧತೆನೇ ಇಬ್ಬರೂ ಕಂಡ್ಕೊಳ್ಳೇ ಇಲ್ವಾ? ಯಾಕೆ ಹಿಂಗಾಯ್ತು? ಯಾಕೆ ಚಿಕ್ಕೋರು ತಿಳಿನೇ ಹೇಳಬಾರ್ದಾ? ನಾವು ಚಿಕ್ಕೋರು ಏನಾರು ನಿಮ್ಗೆ ಗೊತ್ತಾಗಲ್ಲ ನೀವು ಚಿಕ್ಕೋರು ಅಂತಾನ? ಯಾಕೆ ದೊಡ್ಡೋರು ತಪ್ಪೇ ಮಾಡಲ್ವಾ? ನಾವು ಚಿಕ್ಕೋರು ಸುಮ್ಮನೆ ಇರಬೇಕಾ ನೋಡಿಕೊಂಡು? ತಪ್ಪು ತಪ್ಪನೇ ತಪ್ಪು ನೀವು ಅಂತ ಹೇಳಲೇಬಾರ್ದಾ? ನಮ್ಗೆ ಆ ಹಕ್ಕೇ ಇಲ್ವಾ?
ಯಾರ್ಯಾರಿಗೆ ಹೇಳಿದ್ರಿ?
ಎಲ್ರಿಗೂ ಇಬ್ರಿಗೂ ಹೇಳಿದ್ವಿ.
ಯಾರು?
ನಾನು ಶ್ರೀಧರ್ ಅಂಕಲ್ಗೂ ಫೋನ್ ಮಾಡಿ ಹೇಳ್ಕೊಂಡೆ, ಹತ್ಕೊಂಡು ಹೇಳ್ಕೊಂಡೆ, ಅಪ್ಪಂಗೆ ಹತ್ಕೊಂಡು ಹೇಳ್ಕೊಂಡೆ. ನಾನು ನಮ್ಮ ಅಕ್ಕ ವಿಶ್ವೇಶ್ವರ ಭಟ್ರಿಗೆ ಹೋಗಿ ಬೇಡ್ಕೊಂಡ್ವಿ. ಬರ್ತೀನಿ ಅಂದರು ಬರಲಿಲ್ಲ. ಅಪ್ಪನ ಹತ್ರ ಬೇಡ್ಕೊಂಡ್ವಿ, ಏ ನಾನು ಯಾಕೆ ಹೋಗಲಿ, ಅವನೇ ಬರಲಿ ಅಂದರು. ಅಲ್ಲೂ ಟ್ರೈ ಮಾಡಿದ್ವಿ, ನಮ್ಮ ಕರ್ತವ್ಯ ನಾವು ಮಾಡಿದ್ವಿ.
ಅಮ್ಮ ಇಂಟರ್ಫಿಯರ್ ಆದ್ರ?
ಅಮ್ಮ ಹೇಳಿದಕ್ಕೆ ತಾನೇ ನಾವು ಹೋಗಿದ್ದು. ಇನ್ನು ನನ್ನ ಅಮ್ಮನೂ ಕರ್ಕೊಂಡು ಹೋಗ್ಬೇಕಿತ್ತಾ?
ರವಿ ಬೆಳಗೆರೆಗೆ ವಿಶೇಷ ಭಟ್ ಬೇಕು ಅನ್ಸಿದ್ ಯಾವಾಗ?
ಅವರು BGS ಆಸ್ಪತ್ರೆಯಿಂದ ಜಸ್ಟ್ ಬಂದಿದ್ರು ಆ ದಿನ. ಆಲ್ಮೋಸ್ಟ್ ಮೇಲ್ಗಡೆ ಹೋಗಿ ಒಂದು ಬಾಗಿಲು ಬಡ್ದು ಬಂದಿದ್ರು. ಅದನ್ನು ಹೇಳಿದ್ವಿ
ಯಾರಿಗೆ ಹೇಳಿದ್ರಿ?
ವಿಶ್ವೇಶ್ವರ ಭಟ್ರಿಗೆ ಹೇಳಿದ್ವಿ ಅದನ್ನು, ಹಿಂಗಾಗಿದೆ ಬನ್ನಿ ಅಂದ್ವಿ, ಬರಲಿಲ್ಲ.
ಹಿಂಗಾಗಿದೆ.
It hurts. ಯಾವುದಕ್ಕೆ ಹಂಗಾರೆ ವ್ಯಾಲ್ಯೂ ಇದೆ?
ಆಮೇಲೆ ವಿಶೇಷ ಭಟ್ರಿಗೆ ರವಿ ಬೆಳಗೆರೆ
ನಾವು ಅಪ್ಪಂಗೆ ಇದನ್ನು ಹೇಳಿದ್ದೀವಿ, ವಿಶ್ವೇಶ್ವರ ಭಟ್ರಿಗೆ ಇದನ್ನು ಹೇಳಿದ್ದೀವಿ ಅಂತ ಅಪ್ಪಂಗೆ ಗೊತ್ತೇ ಆಗಲಿಲ್ಲ. ಇವಾಗೂ ಗೊತ್ತಾಗಿಲ್ಲ ಅವ್ರಿಗೆ. ಅದು ಗೊತ್ತಾಗಿನೂ ವಿಶ್ವೇಶ್ವರ ಭಟ್ರು ಬರಲಿಲ್ಲ ಅನ್ನೋದು ಅವ್ರಿಗೆ ಗೊತ್ತಾಗಿದ್ರೆ ಇನ್ನೆಷ್ಟು ನೊಂದ್ಕೋತಿದ್ರೋ ಅಥವಾ ಇನ್ನೆಷ್ಟು ದ್ವೇಷ ಕಾರ್ತಿದ್ರೋ ಯಾರಿಗೆ ಗೊತ್ತು. ನಾವು ಹೇಳಲೇ ಇಲ್ಲ. ಹೋಗಿದ್ವಿ ಅವ್ರ ಮನೆ ಬಾಗಿಲಿಗೆ, ನಾನು ನಮ್ಮ ಅಕ್ಕ ಅಂತ, ಅವ್ರಿಗೆ ಗೊತ್ತೇ ಆಗಿಲ್ಲ ಕೊನೆವರೆಗೂ. ಇಂಥವೆಲ್ಲ ನಾವು ಆಡ್ಬೇಕಾಗತ್ತೆ, ಮಕ್ಕಳಾದವ್ರು ಏನು ಮಾಡಬೇಕಾಗತ್ತೆ? ಯಾಕಂದ್ರೆ ನಾವು ಅಷ್ಟು ಚೆನ್ನಾಗಿರೋ ಸಂಬಂಧ ನೋಡಿದ್ವಲ್ಲ, ತೆಗೆದು ಹಾಕ್ಬಿಡೋ ಅಂಥ ಸಂಬಂಧ ಆಗಿದ್ರೆ ತೆಗೆದು ಹಾಕ್ಬಿಡ್ತಿದ್ವಿ. ನಾವ್ಯಾಕೆ ಒದ್ದಾಡಬೇಕಾಗಿತ್ತು? ನಾನು ಯಾಕೆ ಅಗ್ನಿ ಶ್ರೀಧರ್ ಅಂಕಲ್ಗೆ ಫೋನ್ ಮಾಡಿಬಿಟ್ಟು, ಶ್ರೀಧರ್ ಅಂಕಲ್ ಯಾಕೆ ಅಂಕಲ್ ಬನ್ನಿ ಮಾತಾಡಿ ಅನ್ಬೇಕಾಗಿತ್ತು? ಆ ವ್ಯಾಲ್ಯೂ ನೋಡಿದ್ನಲ್ಲ, ಅವರ ನಡುವೆ ಅಷ್ಟು ಒಡನಾಟ ನೋಡಿದ್ದೆ, ಅಷ್ಟು ಸಂಬಂಧ ಗೆಳೆತನ ನೋಡಿದ್ದೆ, ಅಷ್ಟು ಒಬ್ರನ್ನೊಬ್ರು ಗಾಢವಾಗಿ ಪ್ರೀತಿಸ್ತಾ ಇದ್ದಿದ್ದು ನೋಡಿದ್ದೆ, ಅಷ್ಟು ಚೆನ್ನಾಗಿ. ಆಮೇಲೆ ಯಾಕೆ ಈ ಥರ ಕೊಚ್ಚೆರಾಡಿ ಬೇಡ ಆಗಿತ್ತಲ್ಲ? ಒಬ್ರಿಗೊಬ್ರು ಅದನ್ನೇನು ನಿಜವಾಗ್ಲೂ ಕೊಚ್ಚೆರಾಡಿ ಮಾಡ್ಕೊಳ್ಳೋ ಅವಶ್ಯಕತೆನೂ ಇರಲಿಲ್ಲ, ಮಾಡ್ಕೊಳ್ಳೋ ನೆಸೆಸಿಟಿನೂ ಇಲ್ಲ. ಒಂದು ಸಣ್ಣ ಈಗೋಗ ಏನಕ್ಕೆ?
ಅಲ್ಲ, ರವಿ ಬೆಳಗೆರೆ ಬೆಳೆದ ಮೇಲೆ ಬಹುಶಃ ಈಗ ಜಾಸ್ತಿ ಆಯ್ತಾ
ಯಾರಿಗೆ?
ರವಿ ಬೆಳಗೆರೆ?
ಅಪ್ಪಂಗ ಬೆಳೆದು ನಿಂತ ಮೇಲೆ ತಾನೇ ಇವ್ರದ್ದು ಗೆಳೆತನ ಸ್ಟಾರ್ಟ್ ಆಗಿದ್ದು.
ಇಲ್ಲ, ಮುಂಚೆನೇ ಇತ್ತಲ್ಲ ಹೌದು.
ಯಾರ್ದು?
ವಿಶ್ವೇಶ್ವರ ಭಟ್ರು ರವಿ ಬೆಳಗೆರೆ.
ಓ, ಮುಂಚೆಯಿಂದನೇ ಗೊತ್ತು. ಯಾರಿಗೆ ಯಾವ್ದು ಈಗೋ, ಒಟ್ಟೊಟ್ಟಿಗೆ ತಾನೇ ಎಲ್ಲರೂ ಬೆಳೀತಾ ಇರೋದು. ಇವಾಗ ಶ್ರೀಧರ್ ಅಂಕಲ್ಲು ಹಂಗೆ ನೋಡೋಕ್ಕೋದ್ರೆ ಅಪ್ಪನಿಗೆ ಎಲ್ಲ ಕಷ್ಟದ ಪರಿಸ್ಥಿತಿಲಿ ಎದ್ದು ನಿಲ್ಲಿಸಿದವರು, ಮತ್ತೆ ಯಾಕೆ ಈಗೋ? ಆಮೇಲೆ ನೀನು ಇದೇ ಫೀಲ್ಡಲ್ಲಿ ಇದೆಯಾ ಅಂದಮೇಲೆ ನಿನ್ನ ಒಡನಾಟ ಮುತ್ತಪ್ಪರೈ ಜೊತೆನಾರು ಇರಲಿ, ಇನ್ನು ಯಾರ ಜೊತೆನಾರು ಇರಲಿ, ಗುರು ನೀನು ಪತ್ರಿಕೋದ್ಯಮದಲ್ಲಿ ಇದೆಯಾ, ನೀನು ಪತ್ರಕರ್ತ ಆದಮೇಲೆ ನೀನು ಎಲ್ಲವುದೂ ಹೆಕ್ಕಿ ತೆಗೆಯುವಂಥ ಕೆಲಸದಲ್ಲೇ ಇದ್ದಾಗ ನಿನಗೆ ಯಾರಾದರೂ ಹತ್ತಿರ ಬರಲಿ, ನೀನು ಯಾಕೆ ಹಿತ್ತಾಳೆ ಕಿವಿ ಹಾಕ್ತೀಯ? ಒಂಚೂರು ಸಂಬಂಧಕ್ಕೂ ನೋಡು, ಏನಾಗ್ತಿದೆ ಇಲ್ಲಿ ನೋಡು.
ಬಟ್ ಸರಿ ಮಾಡೋಕ್ಕೆ ಅಂತ ಬಂದವರು ಯಾರು ಬರಲಿಲ್ಲ ಮಧ್ಯದಲ್ಲಿ.
ಈ ಬಿರುಕು ಬಿಡೋವಾಗಲವಾಗ ನಾವು ಚಿಕ್ಕವರು, ನಮಗೆ ಗೊತ್ತಿಲ್ಲ ಅಲ್ಲಿ ಇನ್ನೇನೇನಾಗಿದೆಯೋ ಮೆಸಪ್ಗಳು ನಮಗೆ ಗೊತ್ತಿಲ್ಲ. ನಮಗೆ ಕಾಣಿಸ್ತಾ ಇರೋದೇನು, ನೀವಿಬ್ಬರು ಬೇರೆ ಬೇರೆ ಆಗಿದ್ದೀರಾ, ನೀವಿಬ್ಬರು ಒಂದಾಗಬೇಕು ಅಷ್ಟೇ ನಮಗೆ ಕಾಣಿಸ್ತಾ ಇರೋದು. ಏ ನಿನಗೆ ಗೊತ್ತಾಗಲ್ಲ ಸುಮ್ಮನೆ ಇರು ಅಂತ ನಮ್ಮಪ್ಪ ಅಂದರೆ, ನಾವಲ್ಲಿ ಹೋಗಿ ಕೇಳಿದಾಗ ಇಲ್ಲಮ್ಮ ಮಾತಾಡಿಸ್ತೀನಮ್ಮ, ಆಯ್ತಮ್ಮ ಹಂಗೇನಿಲ್ಲಮ್ಮ ಅಂತ ನೀವಂದಾಗ ನಮ್ಗೆ ಅಲ್ಲಿ ಹೋಪ್ ಸಿಕ್ತಾ? ನನಗಂತೂ ಹೋಪ್ ಸಿಕ್ತಾ, ಓ ಮಾತಾಡಿಸ್ತಾರ ಅನ್ಸತ್ತೆ.
ಅಲ್ಲ, ಬಿರುಕು ಏನಕ್ಕಾಗಿರ್ಬೋದು?
ನಮಗನ್ಸೋದು ಇನ್ನೊಬ್ಬರನ್ನ ನೀವು ನಿಮ್ಮ ಸಂಬಂಧನ ಗಟ್ಟಿ ಇರೋ ಸಂಬಂಧನ ಮುರಿಯೋಷ್ಟು ಸಡಲ ಇದೆ ನಿಮ್ಮ ಸಂಬಂಧ, ನೀವು ಸುಮ್ಮನೆ ಅನ್ಕೋತಾ ಇದ್ದೀರಾ ಗಟ್ಟಿ ಇದೆ ಅಂತ. ಈಗ ನಾನು ಮೆಚೂರಿಟಿ ಒಂದು ಲೆವೆಲ್ಗೆ ನನಗೆ ನನ್ನ ಫ್ರೆಂಡು 20 ವರ್ಷದ ಫ್ರೆಂಡು ಮೂರನೇವ್ರು ಬಂದು ಈ ಸಂಬಂಧ ಇಷ್ಟೇ, ನಿನಗೆ 20 ವರ್ಷದಷ್ಟೇ, ವರ್ಷ ಅಷ್ಟೇ ಕೌಂಟ್ ಆಗೋದು, ಸಂಬಂಧ ಗಟ್ಟಿ ಇಲ್ಲ ಅನ್ನಷ್ಟು ಸಡಲ ಇದೆ ಹಂಗಾರೆ ನಿಮ್ಮ ಸಂಬಂಧ ಮುರಿಯೋಷ್ಟು ಈಸಿ ಇದ್ದರೆ ಹಂಗಿದೆ ನಿಮ್ಮ ಸಂಬಂಧ ಹಂಗಾರೆ?
ಅಲ್ಲಮ್ಮ, ಈಗ ನಾನು ಕೇಳ್ತಾ ಇರೋದು ಆಮೇಲೆ ಗೊತ್ತಾಯ್ತಾ? ಯಾವತ್ತಾನ ಹೇಳಿದ್ರ ಏನಕ್ಕೋಸ್ಕರ ಹಿಂಗೆ ದೂರ ಆದ್ವಿ, ಸ್ನೇಹಿತರುಗಳು ಯಾಕೆ ದೂರ ಆದ್ವಿ ಅಂತ ಹೇಳಿದ್ರ ರವಿ?
ಇಲ್ಲ, ನನಗವರೇನು ಕುತ್ಕೊಂಡು ನನಗೆ ಯಾಕೆ ವಿಶ್ವೇಶ್ವರ ಭಟ್ಟ ಹಿಂಗೆ ಮಾಡ್ದ, ನನಗೆ ಯಾಕೆ ಹಿಂಗೆ ಮಾಡ್ದ ಅನ್ನೋದು ಬಿಟ್ಟು ಹೇಳಿದ್ರೆ ಹೊರತು ನನ್ನ ಬಗ್ಗೆ ಬರ್ದ. ಹೆಂಗೆ ಬರ್ದ ಅವನು? ನಾನು ಊರಲ್ಲೇ ಇರಲಿಲ್ಲ ರವಿ, ಬರೋ ಬರೆದು ಬಿಟ್ಟಿದ್ದಾರೆ, ಸಾರಿ. ಹಾಂ, ನಾನು ಆಡ ಆಟ ನನಗೆ ಆಡ್ತೀಯ, ನಾನು ತೋರಿಸ್ತೀನಿ. ಹಿಂಗೆ ಸ್ಟಾರ್ಟ್ ಆಗತ್ತೆ ದ್ವೇಷ ಅಷ್ಟೇ ಬಿಟ್ಟರೆ ನನಗೆ ಗೊತ್ತಿರೋದು. ಇದು ಬೇಕಾ ಅಂತ ನಾನು ಕೇಳ್ತಾ ಇರೋದು. ಅದ್ರ ಹಿನ್ನೆಲೆ ಏನಾಗಿದೆ ಬರೆಯೋಕ್ಕೆ? ಅಫ್ಕೋರ್ಸ್ ಹೌದು, ಒಂದು ಸಂಪಾದಕಂಗೆ ಅವ್ರ ಪತ್ರಿಕೆಯಲ್ಲಿ ಬರೋ ಒಂದು ಬಾಕ್ಸ್ ಐಟಮ್ ಕೂಡ ಗೊತ್ತಿರುತ್ತೆ. ಬಂತು ಅಂತಂದಮೇಲೆ ಯಾಕೆ ವಿಶ್ವೇಶ್ವರ ಹಿಂಗೆ ಮಾಡ್ದೆ ಹಿಂಗೆ ಬಂತಲ್ಲಪ್ಪ ಅಂತ ನೀನು ಕೇಳಿದಾಗ, ಹೌದಾ ನಾನು ಊರಲ್ಲೇ ಇರಲಿಲ್ಲ, ನಂಗೆ ಗೊತ್ತೇ ಇಲ್ಲ ಎಲ್ಲರೂ ಉತ್ತರ ಕೊಡೋದು. ಅಯ್ಯೋ ಏನೋ ಎಡವಟ್ಟಾಗೋಯ್ತು ಸಾರಿ ಅಂತಾನೇ ಕೊಡೋದು. ಅದು ಇನ್ನೊಂದು ಪತ್ರಕರ್ತಂಗೆ ಗೊತ್ತಿರಲ್ವಾ? ಒಂದು ಗೆಳೆಯನಾಗಿ ನಿನ್ನ ಮಾಡ್ಬೋದಾ ಅದನ್ನು? ಅಲ್ಲಿ ದ್ವೇಷ ಉಟ್ಕೋತು.
ಅಲ್ಲಿ ನಮ್ಮಪ್ಪಂಗೆ ಮೋಸ ಆಯಿತು. ನೀನು ಯಾಕೆ ಮೋಸ ಮಾಡಿದೆ? ನೀನು ಹಂಗಾರೆ ಊರಲ್ಲಿದ್ದಾಗ ನಿನ್ನ ಪತ್ರಿಕೆನಲ್ಲಿ ಏನು ಬರುತ್ತೆ ಅನ್ನೋದು ನಿನಗೆ ಗೊತ್ತಿರಲ್ವ? ನಿನ್ನ ಸಂಪಾದಕನ? ನಾನು ಬರೀತೀನಿ ಹಂಗಾರೆ. ಬರೆದ್ರು. ಅಲ್ಲಿಂದ ಒಂದು ಬಿರುಕು ಬಂತು. ಯಾರಿಗೆ ಹೊಣೆ ಇವಾಗ ಇದಕ್ಕೆ? ಸಫರ್ ಮಾಡ್ಕೊಳ್ತಾ ಇದ್ದಿದ್ದು ಅವ್ರವರೇ. ನಾವು ಅದನ್ನ ನೋಡಿ ನಾವು ಒದ್ದಾಡ್ತಾ ಇರ್ತಿದ್ವಿ. ಇಷ್ಟ ಆಗ್ತಿರ್ಲಿಲ್ಲ ಅವ್ರಿಗದು. ಒಂದು ಗೆಳೆಯನ್ ಕಳ್ಕೊಳ್ಳೋದು ಅಂದರೆ ಸುಮ್ಮನೆ ಅಲ್ಲ. ಅದ್ರ ಹಿಂದೆ ಎಷ್ಟೋ ಗಂಟೆಗಳು, ಅದ್ರದ್ದು ಎಷ್ಟೋ ಸಮಯ ಒಬ್ರನ್ನೊಬ್ರು ಪ್ರೀತಿ ಮಾಡ್ಕೊಂಡಿದ್ದಾರೆ, ಒಬ್ರಿಗೊಬ್ರ ಜೊತೆ ಕಾಲ ಕಳೆದಿದ್ದಾರೆ, ಕಷ್ಟ ಸುಖಗಳು ಹಂಚ್ಕೊಂಡಿದ್ದಾರೆ. ಅದನ್ನೆಲ್ಲ ಮರೆತ್ಬಿಟ್ರೆ ಒಂದು ಬಾಕ್ಸ್ ಐಟಮ್ಗೆ ಯಾಕೆ ಮರಿಬೇಕಾಗಿತ್ತು? ಯಾಕೆ ದ್ವೇಷ ಹಾಗೆ ಸಾಧಿಸ್ಬೇಕಾಗಿತ್ತು ಆಮೇಲಾದರೂ? ಅದು ನನ್ನ ಪ್ರಶ್ನೆ ಆಗಿತ್ತು. ಅದು ಕೇಳಿದಾಗ ಇಲ್ಲಮ್ಮ ಮಾತಾಡ್ತೀನಿ ಬರ್ತೀನಿ ಅಂದವರು ಬರಲೇ ಇಲ್ಲ. ಇವರು ಅದನ್ನು ಸಾಧಿಸಿದ್ರು, ಅವರು ಸಾಧಿಸಿದ್ರು,
ಆಮೇಲೆ ನನ್ನ ಬಂದು ಮಾತಾಡ್ಸಿದ್ರ?
ಯಾರೂ ಬರಲಿಲ್ಲ. ಆಮೇಲೆ ಅಪ್ಪನೇ ಇಲ್ಲ ಅಂದಮೇಲೆ ಬಂದರೆ ಏನಾಯಿತು?
ಆಮೇಲೆ ಮಾತಾಡಿದ್ರ ನಿಮ್ಗಳ ಹತ್ರ?
ಹಾಂ, ಬಂದರು.
ಯಾರು ಮಾತಾಡ್ತಾರೆ?
ವಿಶ್ವೇಶ್ವರ ಭಟ್ರು ಬಂದರು, ಸುಷ್ಮಾ ಆಂಟಿನೂ ಬಂದರು,
ಮನೆಗೆ ಬಂದ್ರ?
ಮನೆಗೆ ಬಂದರು.
ಹ್ಞೂ.
ಅಮ್ಮನ ಮಾತಾಡ್ಸಿದ್ರು, ನನ್ನನ್ನು ಮಾತಾಡ್ಸಿದ್ರು, ಅಕ್ಕನ ಮಾತಾಡ್ಸಿದ್ರು, ತಮ್ಮನ ಮಾತಾಡ್ಸಿದ್ರು. ಅಪ್ಪನ ಫೋಟೋ ಕೈ ಮುಗಿದ್ರು. ಶ್ರೀಧರ್ ಅಂಕಲ್ ಹತ್ರ ನಾನು ಹೋಗಿದ್ದೆ, ಬರ್ತೀನಿ ಅಂದರು. ಬರಲಿಲ್ಲ, ಇನ್ನೂ ಬಂದಿಲ್ಲ. ಕಾಯ್ತಾ ಇದ್ದೀನಿ, ಬರ್ತಾರೇನೋ. ಬರ್ತಾರೋ ಇಲ್ವೋ ಗೊತ್ತಿಲ್ಲ. ಅಷ್ಟರಲ್ಲಿ ಬಚ್ಚನ್ ಅಂಕಲ್ ಆಲ್ರೆಡಿ ನನ್ನ ಬಗ್ಗೆ, I mean ಅಪ್ಪನ ಬಗ್ಗೆ ಏನೇನೋ ಮಾತಾಡ್ತಾ ಇದ್ದಾರೆ, ಎಪಿಸೋಡ್ಸ್ ಮಾಡ್ತಾ ಇದ್ದಾರೆ. ಮತ್ತೆ ಯಾಕೆ ಅಂತ ಗೊತ್ತಿಲ್ಲ. ಇದು ಮನ್ಸಿಗೆ ನೋವಾಗತ್ತೆ ನನಗೆ. ನಿಂತೋಗಿತ್ತು. ನಾನು ಮಾಡೋದೇ ಇಲ್ಲ ಮಗಳೇ, ಪ್ರಾಮಿಸ್ ನಾನು ಮಾಡಲ್ಲ ಅಂದಿದ್ರು. ಇದೇ ಅಗ್ನಿಶ್ರೀಧರ್ ಅಂಕಲು ಮಾಡಲ್ಲ ಅಂದಿದ್ರು. ಈಗ ಮತ್ತೆ ಸರಣಿನಲ್ಲಿ ಮಾಡ್ತಿದ್ದಾರೆ. ಇದೇ ಸೀನನ್ನು ಕೊಲೆ ಇಟ್ಕೊಂಡಿದ್ದಾರೆ, ಇದೇ ಮುತ್ತಪ್ಪರೆ ಅವ್ರನ್ನ ಇಟ್ಕೊಂಡಿದ್ದಾರೆ. ಮತ್ತೆ ಅಪ್ಪನ ಬಗ್ಗೆ ಮಾತಾಡ್ತಿದ್ರೆ ಬೈತಾ ಇದ್ದಾರೆ. ಬಚ್ಚನ್ ಅಂಕಲು ಇದ್ರು ಅವತ್ತು ನಾನು ಹೋದಾಗ, ಮಾತಾಡಕ್ಕೆ ಹೋದಾಗ. What triggered him ಮತ್ತೆ ತಿರ್ಗಾ ಗೊತ್ತಿಲ್ಲ. ಮತ್ತೆ ಏನು ಟ್ರಿಗರ್ ಆಗಿದೆ ಅವರಿಗೆ ಗೊತ್ತಿಲ್ಲ. ಬೇಜಾರಾಗತ್ತೆ ನನಗೆ ಇದೆಲ್ಲ. ಇವಾಗ ಇಲ್ವೇ ಇಲ್ಲ ಅಪ್ಪ, ಯಾಕೆ ಮಾತಾಡ್ತಾ ಇದ್ದಾರೆ? ಮತ್ತು ಯಾಕೆ ಯಾವುದನ್ನೇ ಏನು ಕೆಣಕ್ತಾ ಇದ್ದಾರೆ, ಏನು ಕೆದಕ್ತಾ ಇದ್ದಾರೆ? ಇದು ನನಗೆ ನೋವಾಗೋ ಸಂಗತಿ. ಇವಾಗ ಅಟ್ಲೀಸ್ಟ್ ಗೊತ್ತಿದ್ದಾರೆ ಅವರು ನಿಮಗೆ, ಅವ್ರ ಜೊತೆ ನೀವು ಒಂದು ಕೆಲವು ಕಾಲ ಕಳೆದಿದ್ದೀರಾ, ಯಾರೋ ಮೂರನೇ ವ್ಯಕ್ತಿ ಅಲ್ಲ ಅವರು. ಯಾಕೆ ಮಾತಾಡ್ತಿದ್ದೀರಾ ಅವ್ರ ಬಗ್ಗೆ?
ನನಗೆ ಅಟ್ಲೀಸ್ಟ್ ಮಾತಾಡಿದ್ದೀರಲ್ಲ, ನನಗೆ ಪ್ರಾಮಿಸ್ ಮಾಡಿದ್ದೀರಾ, ನನಗೆ ಮಾತು ಕೊಟ್ಟಿದ್ದೀರಾ. ಅಲ್ಲಿ ಮಾತಾಡಲ್ಲ ಸರಿ, ಮಾತಾಡಿ, ಮಾತಾಡಬೇಕಾ? ನಿಮ್ಗೆ ಅಷ್ಟಿದೆಯಾ? ಅಪ್ಪನ ಬಗ್ಗೆ ಹೇಳಲೇಬೇಕಾ? ಹೇಳಿ. ಏನು ಹೇಳಕ್ಕೆ ಹೊರಟಿದ್ದೀರಾ? ಏನು ಸಂದೇಶ ಏನು ಕೊಡೋಕೆ ಹೊರಟಿದ್ದೀರಾ? ಈಗ ಹೇಳಿ ಏನು ಪ್ರಯೋಜನ? ಏನು ಬಂದಿದೆ ಅದರಲ್ಲಿ? ಏನು I mean, ನಾನು ಇನ್ನೂ ಫಾಲೋ ಮಾಡಿಲ್ಲ ಬಚ್ಚನ್ ಅಂಕಲ್ ಏನು ಹೇಳ್ತಿದ್ದಾರೆ ಅಂತ ನಾನು ನೋಡಿಲ್ಲ, ನೋಡಬೇಕಿದೆ, ನೋಡ್ತೀನಿ. ಬಟ್ ನೋಡಿ ಏನು ಮಾಡಲಿ ನಾನು? ಅದಕ್ಕೆ ಕೌಂಟ್ರ್ ಕೊಡ್ಲಾ, ಕೊಡ್ಕೊಂಡು ಕೂತ್ಕೊಳ್ಳಾ? ಎಷ್ಟು ಕೆಲಸಗಳು ಹಮ್ಮಿಕೊಂಡಿದ್ದೀನಿ ನಾನು, ಹಮ್ಮಿಕೊಂಡು ಮಾಡಬೇಕಾಗಿದೆ ಕೆಲಸಗಳು. ಪತ್ರಿಕೆ ಸ್ಟಾರ್ಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ, ಈ ಕಡೆ ಪುಸ್ತಕಗಳು ಬಿಡುಗಡೆ ಮಾಡ್ಬೇಕಂತಿದ್ದೀನಿ, ಅಪ್ಪ ಮಾಡಿಟ್ಟಿರೋ ಕೆಲಸಗಳು ಕಂಪ್ಲೀಟ್ ಮಾಡ್ಬೇಕು ಅಂದ್ಕೊಂಡಿದ್ದೀನಿ. ಅದನ್ನು ಮಾಡ್ಲಾ, ಈ ರವಿ ಶ್ರೀವತ್ಸಂದು ನೋಡ್ಲಾ, ಬಚ್ಚನ್ ಅಂಕಲ್ದು ನೋಡ್ಲಾ, ಅಗ್ನಿಶ್ರೀಧರ್ ಅಂಕಲ್ ಯಾಕೆ ಹಿಂಗೆ ಮಾಡ್ತಿದ್ದೀರಾ ಅಂತ ಕೇಳಲಾ? ಯಾರ್ಯಾರನ್ನ ಕೇಳಲಿ ನಾನು? ಅಷ್ಟು ನೋಡಿದ್ರೆ ಇನ್ನೂ ನನ್ನ ಹತ್ರ ಒಂದು ಭಂಡಾರ ಬಿದ್ದಿದೆ. ಅಪ್ಪ ಇನ್ಸ್ಪಿರೇಷನಲ್ ಟಾಕ್ಸ್ ನನ್ನ ಹತ್ರ ಎಷ್ಟೊಂದು ಬಿದ್ದಿದೆ. ಅದನ್ನು ಕೇಳಿಸ್ಕೊಂಡು ಅದನ್ನು ಜನಕ್ಕೆ ಇನ್ಸ್ಪೈರ್ ಆಗೋವಂಥ ಮಾತುಗಳನ್ನು ಅನ್ಹರ್ಡ್ ಅಪ್ಪ ಇನ್ನೂ ಆಚೆನೇ ಬಿಟ್ಟಿಲ್ಲ. ಅದನ್ನು ಕೂತ್ಕೊಂಡು ಎಡಿಟ್ ಮಾಡ್ಕೊಂಡು ನಾವು ಸುಖವಾಗಿದ್ದೀವಿ, ಹಾಯಾಗಿದ್ದೀವಿ. ಏನೋ ಜನಕ್ಕೆ ಹೊಸ್ತು ಕೊಡ್ತಾ ಇದ್ದೀವಿ, ಏನೋ ಒಂದು ಜನಕ್ಕೆ ಇನ್ಸ್ಪೈರ್ ಆಗ್ತಾ ಇದೆ. ಸೋತೂನು ಮೈಚಲ್ಲಿ ನನ್ನ ಜೀವನ ಮುಗಿದೋಯ್ತು ಅಂದವನಿಗೆ ಹೊಸದೇನೋ ನಮ್ಮಪ್ಪ ನಮಗೆ ಗೊತ್ತಿಲ್ಲದೆ ನಾವಿವಾಗ ಕೇಳಿಸ್ಕೊಂಡು ನಾವೇ ರೋಮಾಂಚಿತವಾಗ್ತಾ ಇದ್ದೀವಿ. ಏನೋ ಜನಕ್ಕೆ ಅಪ್ಪನ ಧ್ವನಿನಲ್ಲಿ ಹೊಸ ಹೊಸದು ಬರ್ತಾ ಇದೆ ಇವಾಗ, ಕೇಳಿಸ್ಕೊಳ್ಳಿ ಅಂತ. ತುಣ್ಕಲ್ ತುಣ್ಕಲ್ಲಿ 10-10 ನಿಮಿಷ, 15-15 ನಿಮಿಷದ್ದು ಏನೋ ಕ್ಲಿಪ್ಪಿಂಗ್ ಸಿಗ್ತದೆ, ಆಡಿಯೋ ಕ್ಲಿಪ್ಪಿಂಗ್ ಸಿಕ್ಕಿದೆ ಇವಾಗ. ಒಂದು 30-40 ಆಡಿಯೋ ಕ್ಲಿಪ್ಪಿಂಗ್ ಮೊನ್ನೆ ಕೇಳಿಸ್ಕೊಂಡಿದ್ದೀನಿ. ಅದನ್ನು ಬಿಡೋಣ, ಅದನ್ನೇನೋ ಹೊಸದೇನೋ ಕೊಡ್ತಾ ಇದ್ದೀವಿ ಅಂತಂದರೆ ಇದು ಯಾವುದೋ ಅದೇ ಹೇಳಿದ್ನೇ ಹೇಳ್ಕೊಂಡು ಮತ್ತೆ ತಿರ್ಗಾ ಯಾಕೆ ಯಾಕೆ ಹಿಂಗೆ ಮಾಡ್ತಿದ್ದೀರಾ? ಅಷ್ಟು ಸಮಯ ಅವ್ರಿಗಾದರೂ ಯಾಕೆ ಬೇಕು ಅಷ್ಟು ಸಮಯ? ಏನು ಸುಖ ಅದರಲ್ಲಿ? ಅದ್ರಲ್ಲಿ ಏನು ಒಂಥರ ಏನು ಥ್ರಿಲ್ ಅದರಲ್ಲಿ? ನನಗಂತೂ ಅರ್ಥ ಆಗಲ್ಲ. ನಮ್ಮಪ್ಪ ಮೇಲ್ಗಡೆಯಿಂದ ನಗ್ತಾ ಕೂತಿರ್ತಾರೆ ನನ್ನ ಪ್ರಕಾರ.